ವಾಂಖೆಡೆ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಮುಂಬೈ ಇಂಡಿಯನ್ಸ್ ಬೌಲರ್ಗಳು ಒಂದು ಹಂಡ್ರೆಡ್ ಅರವತ್ತೆರಡು ರನ್ಗಳ ಸಾಧಾರಣ ಮೊತ್ತಕ್ಕೆ ನಿಯಂತ್ರಿಸಿದ್ದಾರೆ. ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರ ಮೂವತ್ಮೂರನೇ ಪಂದ್ಯ ಗುರುವಾರ ಮುಂಬೈ ಇಂಡಿಯನ್ಸ್ ವಿರುದ್ಧ ವಾಂಖೆಡೆ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಮುಂಬೈ ಬೌಲರ್ಗಳು ಸಾಧಾರಣ ಮೊತ್ತಕ್ಕೆ ನಿಯಂತ್ರಿಸಿದ್ದಾರೆ. ಟಾಸ್ ಸೋತು ಬ್ಯಾಟಿಂಗ್ ನಡೆಸಿದ ಹೈದರಾಬಾದ್ ತಂಡ ಯಾವುದೇ ಹಂತದಲ್ಲೂ ಮುಂಬೈ ಬೌಲರ್ಗಳ ವಿರುದ್ಧ ಪ್ರಾಬಲ್ಯ ಸಾಧಿಸಲು ಸಾಧ್ಯವಾಗಲಿಲ್ಲ. ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಒಂದು ಹಂಡ್ರೆಡ್ ಅರವತ್ತೆರಡು ರನ್ಗಳ ಸಾಧಾರಣ ಮೊತ್ತ ಗಳಿಸಿದೆ. ಪ್ಲೇನಲ್ಲಿ ವಿಕೆಟ್ ಕಳೆದುಕೊಳ್ಳಲಿಲ್ಲವಾದರೂ ಕೇವಲ ನಲವತ್ತಾರು ರನ್ ಗಳಿಸಿದರು. ಅಭಿಷೇಕ್ ಶರ್ಮಾ ಇಪ್ಪತ್ತೆಂಟು ಎಸೆತಗಳಲ್ಲಿ ಏಳು ಬೌಂಡರಿಗಳ ಸಹಿತ ನಲವತ್ತು ರನ್ ಗಳಿಸಿದರು. ಇದೇ ಇಡೀ ಇನ್ನಿಂಗ್ಸ್ನಲ್ಲಿ ಗರಿಷ್ಠ ಸ್ಕೋರ್ ಆಯಿತು. ಇನ್ನು ಟ್ರಾವಿಸ್ ಹೆಡ್ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಕೇವಲ ಇಪ್ಪತ್ತೆಂಟು, ನಿತೀಶ್ ಕುಮಾರ್ ರೆಡ್ಡಿ ಇಪ್ಪತ್ತೊಂದು ಎಸೆತಗಳಲ್ಲಿ ಹತ್ತೊಂಬತ್ತು ರನ್ ಗಳಿಸಿ ದಯನೀಯ ವೈಫಲ್ಯ ಅನುಭವಿಸಿದರು. ಹೆನ್ರಿಚ್ ಕ್ಲಾಸೆನ್ ಇಪ್ಪತ್ತೆಂಟು ಎಸೆತಗಳನ್ನು ಎದುರಿಸಿ ಮೂರು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಮೂವತ್ತೇಳು ರನ್ ಸಿಡಿಸಿ ಹತ್ತೊಂಬತ್ತನೇ ಓವರ್ನಲ್ಲಿ ಬುಮ್ರಾ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದರು. ಆದರೆ ಹಾರ್ದಿಕ್ ಪಾಂಡ್ಯ ಎಸೆದ ಕೊನೆಯ ಓವರ್ನಲ್ಲಿ ಅನಿಕೇತ್ ವರ್ಮಾ ಹಾಗೂ ಪ್ಯಾಟ್ ಕಮಿನ್ಸ್ ಇಪ್ಪತ್ತೆರಡು ರನ್ ಸೂರೆಗೈದು ತಂಡದ ಮೊತ್ತವನ್ನು ಒಂದು ಹಂಡ್ರೆಡ್ ಅರವತ್ತೆರಡಕ್ಕೆ ಕೊಂಡೊಯ್ದರು. ಅನಿಕೇತ್ ಎಂಟು ಎಸೆತಗಳಲ್ಲಿ ಅಜೇಯ ಹದಿನೆಂಟು ರನ್ ಗಳಿಸಿದರೆ ಪ್ಯಾಟ್ ಕಮಿನ್ಸ್ ಅಜೇಯ ಎಂಟು ರನ್ ಗಳಿಸಿದರು. ಮುಂಬೈ ಬೌಲರ್ಗಳ ಪೈಕಿ will Jacks ಹದಿನಾಲ್ಕಕ್ಕೆ ಎರಡು, ಹಾರ್ದಿಕ್ ಪಾಂಡ್ಯ ನಲವತ್ತೆರಡಕ್ಕೆ ಒಂದು, ಜಸ್ಪ್ರೀತ್ ಬುಮ್ರಾ ಇಪ್ಪತ್ತೊಂದಕ್ಕೆ ಒಂದು, ಟ್ರೆಂಟ್ ಬೌಲ್ಟ್ ಇಪ್ಪತ್ತೊಂಬತ್ತಕ್ಕೆ ಒಂದು ವಿಕೆಟ್ ಪಡೆದು ಮಿಂಚಿದರು. ಮುಂಬೈ ಇಂಡಿಯನ್ಸ್ ಹಾಗೂ ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಇಪ್ಪತ್ಮೂರು ಪಂದ್ಯಗಳನ್ನಾಡಿದ್ದು, ಮುಂಬೈ ಹನ್ನೆರಡರಲ್ಲಿ, ಹೈದರಾಬಾದ್ ಹತ್ತು ಪಂದ್ಯಗಳಲ್ಲಿ ಗೆಲುವು ಸಾಧಿಸಿದೆ. ಒಂದು ಪಂದ್ಯ ರದ್ದಾಗಿದೆ. ವಾಂಖೆಡೆಯಲ್ಲಿ ನಡೆದಿರುವ ಎಂಟು ಪಂದ್ಯಗಳಲ್ಲಿ ಮುಂಬೈ ಐದರಲ್ಲಿ, ಹೈದರಾಬಾದ್ ಎರಡರಲ್ಲಿ ಗೆಲುವು ಸಾಧಿಸಿದ್ದರೆ ಒಂದು ಪಂದ್ಯ ಟೈ ಆಗಿದೆ. ಕಳೆದ ವರ್ಷ ನಡೆದ ಪಂದ್ಯದಲ್ಲಿ ಮುಂಬೈ ಏಳು ವಿಕೆಟ್ಗಳಿಂದ ಗೆದ್ದುಕೊಂಡಿತ್ತು.